ಎಲ್ಲರಿಗೂ ನಮಸ್ಕಾರ. ನಾನು Doctor Venkataramana Hegde, Veda wellness centre, Nisargamane, Sirsi. ಇವತ್ತಿನ ಸಂಚಿಕೆಯಲ್ಲಿ ನರ ದೌರ್ಬಲ್ಯ, ಅದರಲ್ಲೂ ಕಾಲು ಜೋಮ್ ಬರುವಂತದ್ದು, ಕೈ ಜೋಮ್ ಬರುವಂತದ್ದು ಅನೇಕರನ್ನ ಕಾಡ್ತಾ ಇದೆ. ಈ ಜೋಮ್ ಬರುವಂತದ್ದು, ಮರಗಟ್ಟುವಂತದ್ದು, ಇದಕ್ಕೆ ಕಾರಣವನ್ನ ನಾವು ಕಂಡುಹಿಡಿಬೇಕು. ಕೆಲವು ಸಲ ಸೊಂಟದಲ್ಲಿ ಪ್ರಾಬ್ಲಮ್ ಇದ್ರೂ ಕೂಡ ಕಾಲಲ್ಲಿ ಜೋಮ್ ಬರುವಂತದ್ದು ಆಗುತ್ತೆ. So I V D P ಅಂತ ಹೇಳ್ತಾರೆ. ಅಂದ್ರೆ ಈ ಒಂದು ಡಿಸ್ಕ್ ಬಲ್ಜ್ ಇದ್ದಾಗ್ಲೂ ಕೂಡ ಈ ಒಂದು ಸಮಸ್ಯೆ ಉಂಟಾಗುತ್ತೆ. ಈ ನರ ದೌರ್ಬಲ್ಯವನ್ನ ಸರಿ ಮಾಡ್ಲಿಕ್ಕೆ ಆಹಾರದ ಮೂಲಕ, ಆಹಾರ ಔಷಧಿಗಳ ಮೂಲಕ ಹೇಗೆ ಸಾಧ್ಯ ಆಗುತ್ತೆ ಅನ್ನೋದನ್ನ ತಿಳಿಸ್ಕೊಡ್ಲಿಕ್ಕೆ ನಿಸರ್ಗಮನೆ ವೇದ ವೆಲ್ನೆಸ್ ಸೆಂಟರ್ ಅಲ್ಲಿ ಪ್ರಕೃತಿ ಚಿಕಿತ್ಸೆ ಹಾಗೂ ಯೋಗ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇರುವಂತ ಡಾಕ್ಟರ್ ಭಾವನಾ ಅವರಿದ್ದಾರೆ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಡಾಕ್ಟರ್ ಭಾವನಾ ಅವರೇ, ಇವತ್ತು ನರ ದೌರ್ಬಲ್ಯ ಹಾಗೂ ಈ ಜೋಮ್ ಗೊಟ್ಟಿರೋದು, ಮರಗೆಟ್ಟುವುದು ತುಂಬಾ ಜನ ಕಾಡ್ತಾ ಇದೆ. ಸೊ ಇದಕ್ಕೆ ಏನ್ ಕಾರಣ ಹಾಗೂ ಏನ್ ಪರಿಹಾರ ಅಂತ ಹೇಳ್ತೀವಿ?
ನಮ್ಮ ಬಾಡಿ ಫಂಕ್ಷನಿಂಗಿಗೆ ಮೇನ್ ಬೇಕಾಗುವಂಥದ್ದು ನರ್ವ್ಸ್. ಸೊ ನರ್ವ್ ಕರೆಕ್ಟ್ ಆಗಿ ವರ್ಕ್ ಆದ್ರೆ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ. ಸೊ ಅದರಲ್ಲಿ ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಜೊತೆಗೆ ಪೆರಿಫರಲ್ ನರ್ವಸ್ ಸಿಸ್ಟಮ್ ಅಂತ ಇರುತ್ತೆ. ಸೊ ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಅಂದ್ರೆ ಬ್ರೈನ್ ಮತ್ತೆ ಸ್ಪೈನಲ್ ಕಾರ್ಡ್. ಹಾಗೆ ಪೆರಿಫರಲ್ ನರ್ವಸ್ ಸಿಸ್ಟಮ್ ಅಂದ್ರೆ ಬಾಡಿಯಲ್ಲಿ ಎಲ್ಲಾ ಭಾಗದಲ್ಲಿರುವಂತಹ ನರ್ವ್ ನರ್ವ್ ನೆಟ್ವರ್ಕಿಂಗ್ ಅಂತ ನಾವು ಹೇಳ್ತೇವೆ, ನರಗಳು ಅಂತ.
ನರಗಳು, ಓಕೆ,
ಸೊ ಅಲ್ಲಿ ವೀಕ್ನೆಸ್ ಆದ್ರೆ, ಅಲ್ಲಿ ಇಂಜುರಿ ಆದ್ರೆ ನಮ್ ಬಾಡಿ ಸೈನ್ಸ್ ಅಂಡ್ ಸಿಂಪ್ಟಮ್ಸ್ ತೋರಿಸುತ್ತೆ, ಲಕ್ಷಣಗಳನ್ನು ತೋರಿಸುತ್ತೆ. ಸೊ ಆ ಒಂದು ಸೈನ್ಸ್ ಅಂಡ್ ಸಿಂಪ್ಟಮ್ಸ್ ಅನ್ನು ನಿರ್ಲಕ್ಷ್ಯ ಮಾಡಬಾರ್ದು, ಯಾಕಂದ್ರೆ ಅದನ್ನು ಇಗ್ನೋರ್ ಮಾಡಿದ್ರೆ ಅದು ಕಾಂಪ್ಲಿಕೇಶನ್ಸ್ ಆಗುತ್ತೆ. ಸೊ ಮೊದ್ಲಿಗೆ ಯಾವ್ದೆಲ್ಲ ಸಿಂಪ್ಟಮ್ಸ್ ಅಂದ್ರೆ, ಫಸ್ಟ್ ಜೋಮ್ ಬರುತ್ತೆ, ಕೈ ಜೋಮ್ ಬರುವಂತದ್ದು, ಕಾಲ್ ಜೋಮ್ ಬರುತ್ತೆ, ಜೊತೆಗೆ ಪ್ರಿಕ್ಕಿಂಗ್ ಸೆನ್ಸೇಷನ್, ಚುಚ್ಚಿದಂಗಾಗುತ್ತೆ, ಕಾಲ್ ಉರಿ ಬರುತ್ತೆ. ಸೊ ಇದು ಫಸ್ಟ್ ಸಿಂಪ್ಟಮ್.
ಇರುವೆ ಹರಿದಂಗ ಆಗತ್ತೆ ಹೇಳ್ತಾರೆ ಕೆಲವರು.
ಹೌದು. ಎರಡನೇದು ವೀಕ್ನೆಸ್ ಆಗುವಂತದ್ದು. ನಾರ್ಮಲ್ ವೀಕ್ನೆಸ್ ಅಲ್ಲ, ಈಗ ನಾರ್ಮಲಿ ಕೆಲಸ ಮಾಡುವ ಆದ್ಮೇಲೆ ಸುಸ್ತಾಗುವಂತದ್ದು ಆ ಒಂದು ವೀಕ್ನೆಸ್ ಅಲ್ಲ. ನರ ದೌರ್ಬಲ್ಯತೆ ಆಗುವಾಗ ಒಂದು ಡಿಫ್ರೆಂಟ್ ವೀಕ್ನೆಸ್ ಇರುತ್ತೆ. ಸೊ ದಿನದಿಂದ ದಿನಕ್ಕೆ ಅದು ಗ್ರಾಜುವಲಿ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಥರ್ಡ್ ಒನ್, ನಡಿವಾಗ ಇಂಬ್ಯಾಲೆನ್ಸ್ ಇರುತ್ತೆ, ಕರೆಕ್ಟ್ ಆಗಿ ನಡಿಲಿಕ್ಕಾಗುದಿಲ್ಲ. ಯೂಶುವಲಿ ನಾವು ನರ್ವ್ ವೀಕ್ನೆಸ್ ಪಾರ್ಕಿನ್ಸನ್ ಅಲ್ಲಿ ನಾವು ಇದು ಜಾಸ್ತಿ ನೋಡ್ತೇವೆ, ನಡಿವಾಗ ಹೋಗುವ ಇಂಬ್ಯಾಲೆನ್ಸ್ ಆಗುತ್ತೆ ಅಂತ ಮೂರನೇದು. ಸೊ ನಾಲ್ಕನೇದು ಮೂಮೆಂಟ್ಸ್ ಮಾಡ್ಲಿಕ್ಕಾಗಲ್ಲ, ಕೈ ಮೇಲೆ ಎತ್ತಲಿಕ್ಕಾಗಲ್ಲ ಅಥವಾ ಕಾಲನ್ನು ಸ್ವಲ್ಪ ಮೇಲೆ ಎತ್ತಲಿಕ್ಕಾಗೋದಿಲ್ಲ. ಇದೂನು ಒಂದು ನರ್ವ್ ವೀಕ್ನೆಸ್ ಆಗುವಾಗ, ನರ್ವಿಗೆ ಇಂಜುರಿ ಆಗುವಾಗ ಆಗುವಂತ ಒಂದು ಸಿಂಪ್ಟಮ್ ಅಂತ ಹೇಳ್ಬೋದು. ಹಾಗೆ ನಾಲ್ಕನೆಯದು ಸೆನ್ಸರಿ ಲಾಸ್, ಅಂದ್ರೆ ಮನೆ ಹತ್ರ ನಡೀತಾ ಇರ್ತಾರೆ, ಕಲ್ತಾಗಿತ್ತು ಫೀಲೇ ಆಗಲ್ಲ, ಪೇನ್ ಆಯಿತು ಗೊತ್ತೇ ಆಗ್ತಾ ಇಲ್ಲ, ಅದೇ ರೀತಿ ಬಿಸಿ ತಾಗಿತ್ತು ಗೊತ್ತಾಗ್ತಿಲ್ಲ, ಸೊ ಗಾಯ ಆಯ್ತು ಏನು ಫೀಲೇ ಆಗ್ತಾ ಇಲ್ಲ. ಸೊ ಅದು ಡಯಾಬಿಟೀಸ್ ಅಲ್ಲಿ ಇರುವವರಿಗೆ ಇದೊಂದು ಇದಾಗುತ್ತೆ.
ಸಾಮಾನ್ಯವಾಗಿ ಡಯಾಬಿಟಿಸ್ ಅನ್ಕಂಟ್ರೋಲ್ ಇದ್ದವರಲ್ಲಿ ಇದು ಜಾಸ್ತಿ ಬರುತ್ತೆ.
ಹೌದು, ಸೊ ಇದು ಸೆನ್ಸರಿ ಲಾಸ್ ಆಗುತ್ತೆ.
ಡಯಾಬಿಟಿಕ್ ನ್ಯೂರೋಪತಿ ಅಂತ ಹೇಳ್ತಾರೆ.
ಹಾ, ಪದೇ ಪದೇ ಯೂರಿನ್ಗೆ ಹೋಗ್ಬೇಕಾಗತ್ತೆ, ಯೂರಿನ್ ಅನ್ಕಂಟ್ರೋಲ್ಡ್ ಇರುತ್ತೆ, ಇನ್ಕಾಂಟಿನೆನ್ಸ್ ಅಂತ ಹೇಳ್ತೇವೆ ನಾವ್. ಯಾಕಂದ್ರೆ ಆ ಬ್ಲಾಡರ್ ಯೂಶುವಲಿ ನಾರ್ಮಲ್ ಪರ್ಸನ್ ಅಲ್ಲಿ ಬ್ಲಾಡರ್ ಫುಲ್ ಆಗುವಾಗ ನಮ್ದು ಬ್ರೈನ್ ಸಿಗ್ನಲ್ ಮಾಡುತ್ತೆ ಬ್ಲಾಡರ್ ಅನ್ನು ಎಂಪ್ಟಿ ಮಾಡುವಂತ. ಆದ್ರೆ ನರ್ವ್ ವೀಕ್ನೆಸ್ ಇರುವಾಗ, ನರ ದೌರ್ಬಲ್ಯತೆ ಇರುವಾಗ ರಾಂಗ್ ಸಿಗ್ನಲ್ ಹೋಗುತ್ತೆ, ರಾಂಗ್ ಇಂಪಲ್ಸ್ ಹೋಗುತ್ತೆ. ಸೊ ಪದೇ ಪದೇ ಯೂರಿನ್ಗೆ ಹೋಗ್ಬೇಕು ಅಂತ ಆಗುತ್ತೆ. ಸೊ ಸ್ಪಿಂಟರ್ ಕೂಡ ಲೂಸ್ ಆಗಿರುತ್ತೆ. ಸೊ ಇದೆಲ್ಲ ಇದ್ರದೊಂದು ಲಕ್ಷಣಗಳು.
ಸೊ ಹಾಗಾದ್ರೆ ಈಗ ಪರಿಹಾರಗಳತ್ತ ನಾವು ನೋಡ್ತಾ ಬರೋಣ. ಇದಕ್ಕೆ ಕಾರಣ, ಮೂಲ ಕಾರಣವನ್ನು ಕೂಡ ತಿಳ್ಕೊಳ್ತಾ ಬರೋಣ.
ಫುಡ್ಸ್ ಅಲ್ಲಿ ನೋಡೋದಾದ್ರೆ ಯಾವ್ದೆಲ್ಲ ಫುಡ್ಸ್ ಅಲ್ಲಿ ನರ್ವ್ ಸ್ಟ್ರೆಂಥನಿಂಗ್ ಮಾಡಬಹುದು ಅಂದ್ರೆ ಮೊದಲಿಗೆ first one omega three rich foods ಅನ್ನು ಉಪಯೋಗಿಸ್ತಾ ಹೋಗ್ಬೋದು. ಸೊ ಬಾಡಿಯಲ್ಲಿ ಊತ ಇದ್ರೆ, ಇನ್ಫ್ಲಮೇಷನ್ ಇದ್ರೂ ಕಡಿಮೆ ಆಗುತ್ತೆ. ಸೊ ನ್ಯಾಚುರಲ್ ಆಗಿ ಈ ಸಬ್ಜಾ ಸೀಡ್ಸ್ ಇರಬಹುದು, ಚಿಯಾ ಸೀಡ್ಸ್, ಅದೇ ರೀತಿ ಅಗಸೆ ಬೀಜ ಇದ್ರಲ್ಲಿ ಸಿಗುತ್ತೆ. ಅದೇ ರೀತಿ ನಾನ್ ವೆಜ್ ಫಿಶ್ ಅದರಲ್ಲಿ ಜಾಸ್ತಿಯಾಗಿ ಒಮೆಗಾ ತ್ರೀ ಜಾಸ್ತಿ ಸಿಗುತ್ತೆ. ಜೊತೆಗೆ ಈಗ ಸಪ್ಲಿಮೆಂಟ್ ಫಾರ್ಮಲ್ಲೂ ಒಮೆಗಾ ತ್ರೀ ಸಿಗ್ತದೆ. ಸೊ ಅದನ್ನು ಯೂಸ್ ಮಾಡ್ತಾ ಹೋಗ್ಬೋದು.
ಈ ಅಲ್ಫಾ ನ್ಯಾಚುರಲ್ ಒಮೆಗಾ ತ್ರೀ ಅನ್ನ ಡೈಲಿ ಒಂದ್ ತೆಗೆದುಕೊಳ್ತಾ ಬರೋದ್ರಿಂದಾಗಿ ನರಕ್ಕೆ ಆಹಾರ ಸಿಗತ್ತೆ. ಅಂದ್ರೆ ನರಗಳಿಗೆ, ಅಂದ್ರೆ ನರ್ವ್ಸಿಗೆ ಹೊಸ ಶಕ್ತಿ ಬರುತ್ತೆ, ಮಿದುಳಿಗೆ ಹೊಸ ಶಕ್ತಿಯನ್ನು ಕೊಡುತ್ತೆ. ದೇಹದ ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಹಾಗೂ ಪೆರಿಫೆರಲ್ ನರ್ವಸ್ ಸಿಸ್ಟಮ್, ಮೇಡಮ್ ಹೇಳಿದಂಗೆ ಎರಡು ನರ್ವಸ್ ಸಿಸ್ಟಮ್ಗೆ ಹೊಸ ಶಕ್ತಿಯನ್ನು ಕೊಡ್ಲಿಕ್ಕೆ ಒಮೆಗಾ ತ್ರೀ ಹೆಲ್ಪ್ ಮಾಡುತ್ತೆ. ತಾರ್ಲೆ ಮತ್ತು ಬಾಂಗ್ಡೆ ಅನ್ನುವಂಥ ಫಿಶ್ ಅಲ್ಲಿ ಜಾಸ್ತಿ ನಾನ್ ವೆಜ್ ಅಲ್ಲಿ, ಅದರಲ್ಲೂ ಆ ಫಿಶ್ ಅಲ್ಲಿ ಒಮೆಗಾ ತ್ರೀ ಜಾಸ್ತಿ ಸಿಗುತ್ತೆ.
ಹ್ಮ್ ಫಿಶ್. ಎರಡನೇ ವಿಟಮಿನ್ ಅಂದ್ರೆ ವಿಟಮಿನ್ ಬಿ ಟ್ವೆಲ್. ಎಲ್ಲಾ ಡಾಕ್ಟರ್ಸ್ ಏನಾದ್ರೂ ಈ ತರ ನರ್ವ್ ವೀಕ್ನೆಸ್ ಇದ್ರೆ ನಾರ್ಮಲಿ ವಿಟಮಿನ್ ಬಿ ಟ್ವೆಲ್ ಅದೊಂದು ಸಪ್ಲಿಮೆಂಟ್ ಕೊಟ್ಟೇ ಕೊಡ್ತಾರೆ.
ವಿಟಮಿನ್ ಬಿ ಟ್ವೆಲ್ ಬಹಳ ಮುಖ್ಯವಾದಂತಹ ಒಂದು ಪೋಷಕಾಂಶ. ಈ ಒಂದು ವಿಟಮಿನ್ ಬಿ ಟ್ವೆಲ್ ಕೊರತೆ ಆದ್ರೆ ಜೋಮು ಆಗೋದು ಜಾಸ್ತಿ ಆಗುತ್ತೆ. ಸೊ ವಿಟಮಿನ್ ಬಿ ಟ್ವೆಲ್ ಅನ್ನು ರಕ್ತದಲ್ಲಿ ಪರೀಕ್ಷೆ ಮಾಡಿಸ್ಕೊಳ್ಳಿ. ಅದು ಕಡಿಮೆ ಇದ್ರೆ ವಿಟಮಿನ್ ಬಿ ಟ್ವೆಲ್ ಸಪ್ಲಿಮೆಂಟ್ ಅನ್ನು ತೆಗೆದುಕೊಳ್ಳೋದ್ರಿಂದಾಗಿ ಖಂಡಿತವಾಗಿ ತಮಗೆ ಸಹಾಯ ಆಗುತ್ತೆ. ನಾವು ಇಮ್ಯೂನ್ ವಿಟ್ ಪ್ಲಸ್ ಅಂತ ಮಾಡಿದ್ದೇವೆ. ಇದರಲ್ಲಿ ವಿಟಮಿನ್ ಬಿ ಟ್ವೆಲ್, ಡಿ ಇದೆಲ್ಲವನ್ನು ಕೂಡ ಹಾಕಿದ್ದೇವೆ. ಸೊ ಡೈಲಿ ಒಂದು ಇಮ್ಯೂನಿಟಿ ಪ್ಲಸ್ ತೆಗೆದುಕೊಳ್ತಾ ಬರೋದ್ರಿಂದಾಗಿ ಸೊ ನರ್ವ್ ವೀಕ್ನೆಸ್ ಕಡಿಮೆ ಆಗ್ತಾ ಬರ್ಲಿಕ್ಕೆ ತುಂಬಾ ಸಹಾಯ ಆಗುತ್ತೆ. ನಾವು ಆಹಾರದಲ್ಲಿ ಸಾಮಾನ್ಯವಾಗಿ ವಿಟಮಿನ್ ಬಿ ಟ್ವೆಲ್ ಸಸ್ಯಾಹಾರಿಗಳಿಗೆ ಸಿಗೋದು ಬಹಳ ಕಷ್ಟ. ಸೊ ಹಾಲಿನಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಸಿಗ್ತಾ ಇತ್ತು, ಆದ್ರೆ ಈಗಿನ ಆಧುನಿಕ ಯುಗದಲ್ಲಿ ಅದು ಕೂಡ ಸಿಗ್ತಾ ಇಲ್ಲ. ಹಾಗಾಗಿ ನೀವು ನಾನ್ ವೆಜ್ ತಿನ್ನೋವರಿಗೆ ಬೇಯಿಸಿ ತಿಂದ್ರೆ ವಿಟಮಿನ್ ಬಿ ಟ್ವೆಲ್ ಸಿಗುತ್ತೆ, ಉಳಿದವರು ಸಪ್ಲಿಮೆಂಟ್ ರೂಪದಲ್ಲಿ ಅದನ್ನು ತೆಗೆದುಕೊಳ್ಳಲೇಬೇಕಾಗತ್ತೆ.
ಮೂರನೇದು ವೈಟಮಿನ್ ಕೆ. ತುಂಬಾ ಕಡಿಮೆ ತಗೊಳ್ತಾರೆ ಜನರು ಇದನ್ನೊಂದು. ಸೊ ವೈಟಮಿನ್ ಕೆ ಯೂಶಲಿ ನಾವು ಕ್ಲಾಟಿಂಗ್ ವೈಟಮಿನ್ ಅಂತ ಹೇಳ್ತೇವೆ. ಸೊ ಮೇನ್ಲಿ ಸೆಲ್ ರೀಜನರೇಟ್ ಆಗ್ಲಿಕ್ಕೆ, ನರ್ವ್ ರೀಜನರೇಟ್ ಆಗ್ಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನರ್ವ್ ಇಂಜುರಿ ಆಗಿರುತ್ತೆ, ನರ್ವ್ ವೀಕ್ನೆಸ್ ಆಗುತ್ತೆ. ಸೊ ರೀಜನರೇಟ್ ಆಗ್ಲಿಕ್ಕೆ ವಿಟಮಿನ್ ಕೆ ಹೆಲ್ಪ್ ಆಗುತ್ತೆ. ಸೊ ಯಾವ್ದೆಲ್ಲ ಎಲ್ಲಾ ತರದ ಸೊಪ್ಪುಗಳಲ್ಲಿ ವೈಟಮಿನ್ ಇದೆ. ಅದು ಪಾಲಕ್ ಸೊಪ್ಪು ಇರಬಹುದು, ನುಗ್ಗೆ ಸೊಪ್ಪು ಇರಬಹುದು, ಹರಿವೆ ಸೊಪ್ಪು, ಇದರಲ್ಲಿ ವಿಟಮಿನ್ ಕೆ ಜಾಸ್ತಿ ಇದೆ. ಸೊ ಡೈಲಿ
ಸೊ ಸೊಪ್ಪುಗಳಲ್ಲಿ ಜಾಸ್ತಿ ವಿಟಮಿನ್ ಕೆ ಸಿಗತ್ತೆ. ವಿಟಮಿನ್ ಕೆ ಕೂಡ ಬಹಳ ಮುಖ್ಯ. ಹಾಗಾಗಿ ನರಗಳಿಗೆ ಶಕ್ತಿ ಕೊಡ್ಲಿಕ್ಕೆ ವಿಟಮಿನ್ ಕೆ ಬಹಳ ಮುಖ್ಯ. ಇದನ್ನ ನೀವು ಸೊಪ್ಪಿನ ಪಲ್ಯವನ್ನು ತಿನ್ನೋದ್ರ ಮೂಲಕ, ಸೊಪ್ಪಿನ ಸಲಾಡನ್ನ ಮಾಡೋದ್ರ ಮೂಲಕ, ಸೊಪ್ಪಿನ ಸಲಾಡನ್ನ ಮಾಡಿ, ಪಾಲಕ್ ಸೊಪ್ಪಿನ ಸಲಾಡನ್ನ ಮಾಡಿ ಅದಕ್ಕೆ ಸ್ವಲ್ಪ ಆಲಿವ್ ಆಯಿಲ್ ಅಥವಾ ಎಕ್ಸ್ಟ್ರಾ ವರ್ಜಿನ್ ಕೊಕೊನಟ್ ಆಯಿಲ್ ಹಾಕಿ, ಸ್ವಲ್ಪ ಸಾಲ್ಟ್ ಪೆಪ್ಪರ್ ಎಲ್ಲ ಹಾಕಿ ಟೇಸ್ಟ್ ಮಾಡ್ಕೊಂಡು ತಿನ್ಬೋದು. ಸೊ ಸೊಪ್ಪಿನ ಸಲಾಡ್ ಹಾಗೂ ಸೊಪ್ಪಿನ ಪಲ್ಯ ತಿನ್ನೋದ್ರ ಮೂಲಕ ತಾವು ವಿಟಮಿನ್ ಕೆ ನ ಸಾಕಷ್ಟು ಪಡಿಬಹುದು.
ಲಾಸ್ಟ್ಗೆ ವಿಟಮಿನ್ ಸಿ, because ನಮ್ಮ ಇಮ್ಯುನಿಟಿ ಪವರ್ ಇಂಪ್ರೂವ್ ಆದ್ರೂ ನರ್ವ್ ಸ್ಟ್ರೆಂಥನಿಂಗ್ ಆಗುತ್ತೆ. So mainly vitamin C rich foods ಅನ್ನು ಉಪಯೋಗಿಸ್ತಾ ಹೋಗ್ಬೋದು. ಆಮ್ಲ ಇರಬಹುದು, ಅದೇ ಸೀಬೆ ಹಣ್ಣು, ಪೈನಾಪಲ್, ಕಿತ್ಲೆ ಹಣ್ಣು, ಸಿಟ್ರಸ್ ಫ್ರೂಟ್ಸ್ ಇದನ್ನು ಜಾಸ್ತಿಯಾಗಿ ಉಪಯೋಗಿಸ್ತಾ ಹೋಗ್ಬೋದು.
ಸೊ ಹುಳಿ ಇರುವಂತಹ ಹಣ್ಣುಗಳಲ್ಲಿ ವಿಟಮಿನ್ ಸಿ ಸಾಕಷ್ಟಿದೆ. ಅದಕ್ಕಿಂತಲೂ ಜಾಸ್ತಿ ವಿಟಮಿನ್ ಸಿ ಇರೋದು ಪೇರ್ಲೆ ಹಣ್ಣಲ್ಲಿ, ಸೀಬೆಕಾಯಲ್ಲಿ ಅಥವಾ ಚೇಪೆಕಾಯಲ್ಲಿ. ಸೊ ಮುನ್ನೂರು ಮಿಲಿಗ್ರಾಮ್ನಷ್ಟು ವಿಟಮಿನ್ ಸಿ ಅದರಲ್ಲಿ ಸಿಗತ್ತೆ. ಸೊ ಹಾಗಾಗಿ ವಿಟಮಿನ್ ಸಿ ನಿಂಬೆ ಹಣ್ಣಲ್ಲಿ ಬರೀ ಅರವತ್ತು ಮಿಲಿಗ್ರಾಮ್ ಇದ್ದರೆ ಸೀಬೆ ಹಣ್ಣಲ್ಲಿ ಮುನ್ನೂರು ಮಿಲಿಗ್ರಾಮ್ ಜಾಸ್ತಿ ಸಿಗತ್ತೆ. ಸೀಬೆ ಹಣ್ಣನ್ನ, ಚೇಪೆಕಾಯನ್ನ, ಪೇರ್ಲೆ ಹಣ್ಣನ್ನ ಡೈಲಿ ಒಂದ್ ತಿಂತಾ ಬಂದ್ರೆ ಖಂಡಿತವಾಗಿ ನಮ್ಗೆ ಸಾಕಷ್ಟು ವಿಟಮಿನ್ ಸಿ ಸಿಗತ್ತೆ. ತನ್ಮೂಲಕ ನರಗಳಿಗೂ ಒಳ್ಳೇದು, ನಮ್ಮ ಆರೋಗ್ಯಕ್ಕೂ ಒಳ್ಳೇದು. ಡಾಕ್ಟರ್ ಭಾವನಾ ಅವರಿಗೂ ಧನ್ಯವಾದಗಳು, ತಮಗೂ ವಂದನೆಗಳು.
Thank you sir.